ತುಮಕೂರು ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಭಕ್ತಿಗೀತೆ. ರಚನೆ ವಳಕ್ಕುಂಜ ಗಣಪತಿ ಭಟ್ ಮವ್ವಾರು. ಈ ಸಾಹಿತ್ಯಕ್ಕೆ ರಾಗ ಸಂಯೋಜನೆ ಹಾಗೂ ಧ್ವನಿಯಾಗಿದ್ದಾರೆ ಬಿ ಎಂ ಪ್ರದೀಪ್ ಆಚಾರ್ಯ, ಕಾಸರಗೋಡು. ಗೊರವನಹಳ್ಳಿಯಲಿ ನೆಲೆಸಿರುವಳಮ್ಮ ಸಿರಿದೇವಿ ಮುರಹರನ ಹೃದಯೇಶ್ವರಿ. ಗೊರವನಹಳ್ಳಿಯಲಿ ನೆಲೆಸಿರುವಳಮ್ಮ ಸಿರಿದೇವಿ ಮುರಹರನ ಹೃದಯೇಶ್ವರಿ. ಸಿರಿಪಾದ ಕಮಲಗಳ ಪೂಜಿಸುವ ಭಕ್ತರನು ಪೊರೆಯುವಳು ಮಹಾಲಕ್ಷ್ಮಿ ಕರುಣಾಕರಿ. ಸಿರಿಪಾದ ಕಮಲಗಳ ಪೂಜಿಸುವ ಭಕ್ತರನು ಪೊರೆಯುವಳು ಮಹಾಲಕ್ಷ್ಮಿ ಕರುಣಾಕರಿ. ಗೊರವನಹಳ್ಳಿಯಲಿ ನೆಲೆಸಿರುವಳಮ್ಮ ಸಿರಿದೇವಿ ಮುರಹರನ ಹೃದಯೇಶ್ವರಿ. ಮಲ್ಲಿಗೆಯ ಮಂಟಪದಿ ಪಾಲಾಬ್ಧಿ ಸಂಜಾತೆ ನಳಿನನಾಭನ ಅರಸಿ ಸೌಭಾಗ್ಯದಾತೆ. ಮಲ್ಲಿಗೆಯ ಮಂಟಪದಿ ಪಾಲಾಬ್ಧಿ ಸಂಜಾತೆ ನಳಿನನಾಭನ ಹರಸಿ ಸೌಭಾಗ್ಯದಾತೆ. ನಲಿಯುವಳು ಬಳಿ ಬಂದ ಭಕ್ತರನು ಕಂಡು ಒಲಿದು ಹರಸುವಳು ಮಾತೆ ಮುದಗೊಂಡು. ನಲಿಯುವಳು ಬಳಿ ಬಂದ ಭಕ್ತರನು ಕಂಡು ಒಲಿದು ಹರಸುವಳು ಮಾತೆ ಮುದಗೊಂಡು. ಒಲಿದು ಹರಸುವಳು ಮಾತೆ ಮುದಗೊಂಡು. ಗೊರವನಹಳ್ಳಿಯಲಿ ನೆಲೆಸಿರುವಳಮ್ಮ ಸಿರಿದೇವಿ ಮುರಹರನ ಹೃದಯೇಶ್ವರಿ. ಲಕ್ಷದೀಪೋತ್ಸವದ ದೇವಿಯ ವೈಭವ ಭಕ್ತಜನ ಸಾಗರವ ಕಾಣುವೆವು. ಲಕ್ಷದೀಪೋತ್ಸವದ ದೇವಿಯ ವೈಭವ ಭಕ್ತಜನ ಸಾಗರವ ಕಾಣುವೆವು. ಶೋಕ ನಿವಾರಿಣಿ ಚಂದ್ರ ಸಹೋದರಿ ಲಕ್ಷ್ಮೀ ಕಟಾಕ್ಷವು ಅನುದಿನವೂ. ಶೋಕ ನಿವಾರಿಣಿ ಚಂದ್ರ ಸಹೋದರಿ ಲಕ್ಷ್ಮೀ ಕಟಾಕ್ಷವು ಅನುದಿನವೂ. ಲಕ್ಷ್ಮೀ ಕಟಾಕ್ಷವು ಅನುದಿನವೂ. ಗೊರವನಹಳ್ಳಿಯಲಿ ನೆಲೆಸಿರುವಳಮ್ಮ ಸಿರಿದೇವಿ ಮುರಹರನ ಹೃದಯೇಶ್ವರಿ.
ಸುಖ ಶಾಂತಿ ಕರುಣಿಸುತ್ತ ಕಾಪಾಡಮ್ಮ ಅಖಿಲಾಂಡೇಶ್ವರಿ ನಿರಂಜಿನಿ. ಸುಖ ಶಾಂತಿ ಕರುಣಿಸುತ್ತ ಕಾಪಾಡಮ್ಮ ಅಖಿಲಾಂಡೇಶ್ವರಿ ನಿರಂಜಿನಿ. ಮುಕ್ತಿಯ ಮಾರ್ಗದಲ್ಲಿ ನೀ ನಡೆಸಮ್ಮ, ಮುಕ್ತಿಯ ಮಾರ್ಗದಲ್ಲಿ ನೀ ನಡೆಸಮ್ಮ. ಸಂಕಟವರಿಸು ಸುನಂದಿನಿ, ಸಂಕಟವ ಹರಿಸು ಸುನಂದಿನಿ. ಗೊರವನಹಳ್ಳಿಯಲಿ ನೆಲೆಸಿರುವಳಮ್ಮ ಸಿರಿದೇವಿ ಮುರಹರನ ಹೃದಯೇಶ್ವರಿ. ಸಿರಿಪಾದ ಕಮಲಗಳ ಪೂಜಿಸುವ ಭಕ್ತರನು ಪೊರೆಯುವಳು ಮಹಾಲಕ್ಷ್ಮಿ ಕರುಣಾಕರಿ. ಗೊರವನಹಳ್ಳಿಯಲಿ ನೆಲೆಸಿರುವಳಮ್ಮ ಸಿರಿದೇವಿ ಮುರಹರನ ಹೃದಯೇಶ್ವರಿ. ಸಿರಿದೇವಿ ಮುರಹರನ ಹೃದಯೇಶ್ವರಿ. ಸಿರಿದೇವಿ ಮುರಹರನ ಹೃದಯೇಶ್ವರಿ. ಧನ್ಯವಾದಗಳು.